Light house.
ಹಾ.
ಲೇಟ್ಯೂಸ್.
ಎಲ್ಲೆಲ್ಲಿ?
ಹ್ಮ್, ಗೊತ್ತಿಲ್ಲ.
ಏನಾದ್ರು ಹುಚ್ಚು ಹಾಕ್ಬಿಟ್ರ.
ಹಾ.
ಹಾ.
ಎಷ್ಟ್ ಚೆನ್ನಾಗ್ ಬಿಟ್ಟಾವ ನೋಡು ಸೇವಂತಿಗೆ.
ಹೂ ನೋಡಿ ಎಷ್ಟು ಬಿಟ್ಟವು.
ಹ್ಮ್.
ಗಿಡ ಕಿತ್ಕೊಂಡು ಇಟ್ಕೊಳ್ಳೋಣ.
ಕ್ಯಾಚ್.
ನಿಂತ್ಕೊಳ್ಳಿ ಮೂರ್ ಜನ ಅಂತೀರಿ ಹಂಗೆ. ಕಿರಣ್, ನಿಂತ್ಕೊಳ್ಳಿ ಮೂರ್ ಜನ ಹೋಗ್ತಾ ಕಳಿಂದಿಲ್ಲ ಅಮ್ಮಂತ.
ಏನು ಟೊಮೆಟೊ ನೋಡು ಎಷ್ಟ್ ಚೆನ್ನಾಗದ, ಚೆರಿ ಟೊಮೆಟೊ. ಹ್ಮ್, ಹೌದು. ಏನು? ಏನು? ಏನ್ ತಿಂತೀಯಾ? ಟೊಮೆಟೊ ನೋಡು ಎಷ್ಟು ಬಿಟ್ಟವಲ್ಲ.
ಗಿಡ
ಜೊತೆಗೆ ಮಾರ್ತಾರೆ ಮಾರಲ್ಲ, ಹಂಗನು ಮಾಡ್ತಾರೆ ಹಿಂಗನು ಮಾಡ್ತಾರೆ.
ನಡಿ, ಅದೇನಾಗ್ಬಿಡ್ತಾರೆ ಮೆಣಸಿನ ಗಿಡ ಮೆಣಸಿನ್ಕಾಯಿ ಬಿಡುತ್ತೆ ಇದು. ಕಿತ್ತಾರೆ ಎಲ್ಲ ಬರಂಗ್ ಕಿತ್ಕೋತಾರ.
ಹ್ಮ್.
ಎಷ್ಟು ಟಿಕೆಟ್ಗೆ ಹತ್ತು ರೂಪಾಯಿ.
ವಿಹು, ವೆಯ್ಟ್.
ಹಾಕೊಂಡು
ಹ್ಮ್.
ಒಂದ್ ಎರಡು ತಿಂಗಳು ಹಾಕಿದ್ದಾರೆ.
ಕೊಡಿ. ಗೋ ಬಾಯ್.
ಇದೊಂದು ಹಾಕ್ಬೇಕು, ಬದ್ನೆಕಾಯಿ.
ಕವರ್ಗಿಂದ ಕೊಡೆ.
ಬೂದ್ ಗುಂಬ್ಳಕಾಯಿ ನೋಡು.
ಫೋನ್ ಸುಮ್ಮನೆ ಹಿಡ್ಕೊಂಡು ಒಂದ್ ಫೋಟೋ ನೋಡ್ಕೊಳಲ್ಲ.
ಹಿಂಗ್ ಹೋಗಂತೀನಿ, ಹಿಂಗ್ ಹೋಗೋಣ.
ಅಲ್ಲಿ ಇದು ಸಿದ್ ನೋಡಬಾ.
ಹಾಕೊಳಕ.
ಬಲ. ಏನ್ ಸೊಪ್ಪಿದು? ಮೆಂತ್ಯ ಸೊಪ್ಪಲ್ಲ?
ಅಲ್ಲೇ ನೋಡು, ಸೊಪ್ಪು ತರಕಾರಿಗಳು.
ಪಾಪು, ಅಲ್ಲಿ ನೋಡಲ್ಲಿ ಪಾಲಕ್. ಹ್ಮ್, ನೀವು ಊಟ ಮಾಡ್ತೀಯಲ್ಲ ಸಾಂಬಾರ್ಗೆ ಹಾಕೊಂಡು. ಏನ್ ಸೊಪ್ಪದು?
ಸಾಲ ದುಡ್ಡು Ramya.
ಇಲ್ಲಿ ಸನ್ಫ್ಲವರ್, ಸನ್ಫ್ಲವರ್ ಹಿಡ್ಕೊ, ಈ ತರ ಹಿಡ್ಕೊ, ಇಲ್ಲಿ ಹಿಂಗೆ ಹಿಡ್ಕೊ, ಹಿಡ್ಕೊಳೋ, ಇಲ್ಲಿ
ಇಲ್ಲ.
ಹಿಡ್ಕೊ. ಈಗ ಸನ್ಫ್ಲವರ್. ಹ್ಮ್
ಹಿಂಗೆ ಉಂಟಾಗ ಬಂದೆ.
ಹಿಡ್ಕೊಳ್ಳೋ, ಅದು ಸನ್ಫ್ಲವರೇನೆ, ಅದು ಸೀಡ್ಸ್.
ಅದುವೇ.
ಏನಕ್ಕೆ ಅಂದ್ರೆ ಹ್ಮ್
ಹ್ಮ್ ಹ್ಮ್
ಹ್ಮ್ ನಡಿ.
ಒಂದು ವಾರ ಆಗದ ನೋಡಿ.
ಸನ್ಫ್ಲವರ್ ಕಿತ್ಕೋಬಾರ್ದು ಅದನ್ನೆಲ್ಲ.
ಯಾವ್ದು?
ಬೈ ಈ ಕಡೆ ಬಾ. ಹ್ಮ್ ನಡಿ.
ಬಾಳ ಗಿಡ ಕಾಯಿ ಬಿಟ್ರೆ ಯಾಕಂದ್ರೆ ಪಕ್ಕ.
ಬಾಳೆ, ಇದು ನೇಂದ್ರ ಬಾಳೆಹಣ್ಣು, ನಂಜನಗೂಡು ರಸಬಾಳೆ.
ಹಾ. ಎಲ್ಲ ಕಾಯಿ ಬರೋಗಂಟ ಐತೆ.
ಅಪ್ಪು, ಓಯ್ ಪಪ್ಪು, ಸನ್ಫ್ಲವರ್ ಎಲ್ಲಿದೆ? ಎಲ್ಲಿ? ಅಲ್ಲಿ ಮುಂದೆ ಇದೆ ನೋಡು. Yes, good. ಇಲ್ಲಿ ಪಪಾಯ ಕಿತ್ಕೋಬಾರ್ದು ಪಪಾಯ. ನಡಿ, ಬೈತಾರೆ ಆಮೇಲೆ ಕಿತ್ಕೊಂಡ್ರೆ ನೀನಲ್ಲಿ. ಯಾಕೆ ಅಂದ್ರೆ ನೋಡೋಕ್ ಹಾಕಿರೋದು ಅದು. ಹ್ಮ್ ನಡಿ, ಮುಂದೆ ಹೋಗೋಣ.
ಬಿದ್ಬಿಡ ನೋಡ್ಕೊಂಡ್ರೆ ಮಕ್ಳು ಚೆನ್ನಾಗಿದ್ದೆಲ್ಲ ಜಾಗ ಚೆನ್ನಾಗಿದೆಲ್ಲ.
ಬರೋ, ಮುಂದೆ ಹೋಗೋಣ.
ಮನೆ ಅದನ್ನ ನಡಿಸಿ ನಡಿಸಿ ಸೊಳ್ಳೆ ಆಯ್ತದ ಅವನ್ಗ. ಜೀಪ್ ತಗೊಂಡ್ಬಿಟ್ಟು ಖಾರ ಹಚ್ಚ.
ಸನ್ಫ್ಲವರ್ ಕಿತ್ಕೋಬಾರ್ದು, ಬಾ.
ಹ್ಮ್ ನೋಡಿ. ಹಾ, ಆರೆಂಜ್, ಚೆಂಡು ಹೂ.
ಯಾವ ಕಲರ್ ಅದು? ಹ್ಮ್ ಮಾರಿಗೋಲ್ಡ್ ಅಲ್ಲ?
ಹ್ಮ್ ಹ್ಮ್ ಏನಾಯ್ತಮ್ಮ?
ಹ್ಮ್
ಹ್ಮ್ ಹಾಕಮ್ಮ. ಯಾಕೋ ಕಾಲ ಬಿಡು.
ಹ್ಮ್ ನಡಿ ಹೋಗೋಣ. ಗೋ. ಅಲ್ಲಿ ಇದೈತಂತ ನೋಡು.
ಎರಡು ಹೊಡ್ಕೊಳ್ಳಿ ಬೇಡ.
ಓಡು ಓಡು ಮೆಲ್ಲಗೆ, ಮುಂದೆ ನೋಡ್ಕೊಂಡು ಹೋಗು ಆಯ್ತಾ? ಬಾರೋ.